ಟೈಮಲ್ಲಿ ಅನೇಕ ಉದಾಹರಣೆಗಳು ಇದಾವ. ಅನೇಕ ಬಾರಿ ಕೂಡ ನಮ್ಮ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಟೈಮಲ್ಲಿ ಆಗಿರ್ಬೋದು, ಇತರ ಸರ್ಕಾರಗಳಿದ್ದಂತ ಟೈಮಲ್ಲಿ ಆಗಿರ್ಬೋದು, ಅನೇಕ ಬಾರಿ ಭದ್ರಾದಿಂದ ನೀರನ್ನು ತರಿಸಿ ಈ ಭಾಗದ ಜನರಿಗೆ 2-3 ಬಾರಿ ಆಗಿರ್ಬೋದು, ಬಹುಶಃ ನನಗೆ ಗೊತ್ತಿರೋಂಥ ಪ್ರಕಾರ ಒಂದು 2-3 ಬಾರಿ ಈ ಭಾಗದ ಜನರಿಗೆ ಎರಡು ಬೆಳೆಗೆ ನೀರು ಕೊಡಿಸುವಂತ ಕೆಲಸ ನಮ್ಮೆಲ್ಲ ನಾಯಕರು ಮಾಡಿದ್ದಾರೆ. ಸಂತೋಷ ಇದ್ದಾರೆ, ಇವತ್ತು ಕೂಡ ನೆನೆಸ್ತಾರ ಜನರು. ರಾಯಚೂರಿನ ಕೊನೆಯ ಭಾಗದಲ್ಲಿ ಹೋದಂತ ಟೈಮಲ್ಲಿ ಕೂಡ ಅವ್ರು ನೆನೆಸ್ತಾರ, ಇಲ್ರಿ ಬಿಜೆಪಿ ಸರ್ಕಾರ ಇತ್ತು ಮುಂಚೆ, ನೀವೆಲ್ಲರೂ ಕೂಡ ನಾಯಕರಿದ್ರಿ, ಅವತ್ತು ನಮಗೆ ನೀರು ಎರಡು ಬೆಳೆಗೆ ನೀರು ಸಿಗ್ತಾ ಇತ್ತು. ಇವತ್ತು ಈ ಭಾಗದಲ್ಲಿ ಗೆದ್ದಂತ ಯಾವುದೇ ಶಾಸಕರಾಗಿರ್ಬೋದು, ಇವತ್ತು ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ಬೋದು, ಅವರು ಯಾವುದನ್ನ ಒಂದು ವಿಚಾರದಲ್ಲಿ ಆಗಲಿ ಧ್ವನಿ ಎತ್ತಿ ಮಾತಾಡಂತ ಕೆಲಸ ಮಾಡಿದಾರೆ ಅನ್ನಂತ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅವತ್ತಿನ ಸಂದರ್ಭದಲ್ಲಿ 19ನೇ ಗೇಟು ಕೊಚ್ಕೊಂಡಾಯ್ತು. 19ನೇ ಗೇಟ್ ಕೊಚ್ಕೊಂಡಂತ ದಿನಾಂಕ ಏನು? 10ನೇ ತಾರೀಕಿಗೆ 8ನೇ ತಿಂಗಳು 2024ರಂದು 19ನೇ ಗೇಟ್ ಕೊಚ್ಕೊಂಡಾಯ್ತು. ಈ 19ನೇ ಗೇಟ್ ಕೊಚ್ಕೊಂಡಂತ ಟೈಮಲ್ಲಿ ಯಾರು ಬಂದ್ರು? ಜಲಸಂಪನ್ಮೂಲ ಮಂತ್ರಿಗಳಾದಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ DK Shivakumar ಅವರು ಬಂದ್ರು. ನಮಗೆ ಸಂತೋಷ ಆಯ್ತು, ಅವ ಎಷ್ಟು ಜಲ್ದಿ ಸ್ಪಂದಿಸಿದ್ರಪ್ಪ ಅಂತೇಳಿ. ನಮಗೆ ಏನಪ್ಪಾ ಇಷ್ಟೊಂದು ಆವೇಶದಿಂದ ಬಂದು ಅವ್ರು ಬಂದಂತ ಟೈಮಲ್ಲಿ ಆಯ್ತಪ್ಪ ನಮ್ಗೆಂತ ಸಂತೋಷ ಆಯ್ತು. ಯಾಕಂದ್ರೆ ನೀರು ಇನ್ಫ್ಲೋ ಜಾಸ್ತಿ ಆಗ್ತಾ ಇತ್ತು. ಇನ್ಫ್ಲೋ ಜಾಸ್ತಿ ಆಗಂತ ಟೈಮಲ್ಲಿ ಅವ್ರು ಬಂದ ತಕ್ಷಣನೇ ಆ 19 ಗೇಟ್ ಏನು ಕೊಚ್ಕೊಂಡು ಹೋಗಿದ್ದೇನೋ ಅವ್ರು ಹೇಳಿದ್ರು, ಅದನ್ನು ಸರಿಪಡಿಸ್ಕೊಡ್ತೀವಿ ಅನ್ನಂತ ಮಾತನ್ನು ಕೂಡ ಹೇಳಿದ್ರು. ಹೇಳಿದಂತ ಟೈಮಲ್ಲಿ 3 ತಿಂಗಳು, ಅದು 3 ತಿಂಗಳಂದ್ರೆ April, May, June, April May June ನಲ್ಲಿ 3 ತಿಂಗಳ ಒಳಗಡೆ ಸರಿಪಡಿಸಿಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ಕನ್ನಯ್ಯ ಅವರು ಒಂದು ರಿಪೋರ್ಟ್ ಕೊಡ್ತಾರ. ಏನ್ ರಿಪೋರ್ಟ್ ಕೊಡ್ತಾರ ಕನ್ನಯ್ಯ ಸಾಹೇಬ್ ಅವರು? ನೋಡ್ರಿ, ಇವತ್ತು ಏನು ನೀವು ಒಂದು ಗೇಟ್ ರಿಪೇರಿಯನ್ನು ಮಾಡಿಸ್ಕೊಂಡಿದ್ರು, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ ಅಂತೇಳಿ ಕನ್ನಯ್ಯ ಅವರು ರಿಪೋರ್ಟ್ ಕೊಟ್ರು. ರಿಪೋರ್ಟ್ ಕೊಟ್ಟ ನಂತರ ಇವತ್ತು ಎಷ್ಟು ತಿಂಗಳಾಗ್ತಾ ಇದೆ? 16 ತಿಂಗಳು, 16, 14 ತಿಂಗಳು ಅನ್ಕೊಳ್ರಿ. ಆದ್ರೆ 16 ತಿಂಗಳದಿಂದ ಇದೇನಾ ಇದೇ ಹೇಳ್ಕೊಂತ ಹೋಗೋದೇನಾ? ಜಲಸಂಪನ್ಮೂಲ ಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರು ಕನ್ನಯ್ಯ ಅವರು ರಿಪೋರ್ಟ್ ಕೊಟ್ಟಿದ್ದ ನಂತರ ಅವ್ರು ಏನ್ ಹೇಳಿದ್ರು, ಎಲ್ಲಾ ಗೇಟ್ಗಳು ದುರಸ್ತಿಯನ್ನು ಮಾಡಬೇಕು ಅಂತೇಳಿ ಅವರು ರಿಪೋರ್ಟ್ ಕೊಟ್ಟ ನಂತರ ಅವತ್ತು ಬಂದ್ರು, ಆ ರಿಪೋರ್ಟ್ ತಗೊಂಡ ಸಲುವಾಗಿ ಅಲ್ಲಿ ಬಂದು ತಗೊಂಡ್ರು. ಅದು ಬಿಟ್ರೆ ಅದಾದ ನಂತರ ಏನಾಗಿದೆ ಅಂತ ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಏನಾಗಿದೆ ಇವತ್ತು ಹೇಳ್ಬೇಕಲ್ಲ, ಇವತ್ತಿನ ತನಕ ಆಗಿದೆ, 16 ತಿಂಗಳಾಗ್ತಾ ಇದೆ ನಮ್ಮ ಪರಿಸ್ಥಿತಿ. ಅವ್ರು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದಾರ, ಏನ್ ನೀರೆಲ್ಲ ಕೂಡ ಹರಿಸ್ಬೇಕು, ನದಿಗೆ ಹರಿಸ್ಬೇಕನ್ನೋದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅನ್ನೋಂಥದ್ದು ಮೈಂಡ್ ಸೆಟ್ ಮಾಡ್ಕೊಂಡು ಕುಂತಾರ. ಇವತ್ತು ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅಂತೇಳಿ ಮೈಂಡ್ ಸೆಟ್ ಏನ್ ಮಾಡ್ಕೊಂಡು ಕುಂತಾರೋ, ಇವತ್ತು ದೇವರ ಆಶೀರ್ವಾದದಿಂದ ಇನ್ಫ್ಲೋ ಇದೆ. ನಮಗೆ ಇನ್ಫ್ಲೋ ಕಡಿಮೆ ಇದೆ ಅಂದ್ರೆ ನಾವೇನು ಯಾರು ಕೇಳೋರೇನಲ್ಲ. ಇವತ್ತು ಕೂಡ ರಿಪೋರ್ಟ್ ಪ್ರಕಾರ ನಮ್ಗೆ 76 TMC ನೀರಿದೆ. 76 TMC ಇವತ್ತು ನೀರಿದ್ರೆ ಕೂಡ ಸರ್ಕಾರ ಮನಸ್ಸು ಮಾಡಬೇಕು. ನಾವು ಕೂಡ ಏನು ದಡ್ರೇನಲ್ಲ, ರೈತಾಪಿ ಹೋರಾಟದಿಂದ ಮೇಲೆ ಬಂದಂತವ್ರು. ನಮಗೆ ಕೂಡ ಕೆಲವೊಂದು ಲೆಕ್ಕಾಚಾರಗಳು ಇದಾವ. ಏನ್ ಲೆಕ್ಕಾಚಾರಗಳು ಇವತ್ತು ಎಲ್ಲವನ್ನು ತಗೊಂಡ್ರೆ ಕೂಡ ನಮಗೆ ಬೇಸಿಗೆಗೆ ಇವತ್ತು ಬೆಳೆಗೆ ಎಷ್ಟು ನೀರು ಬೇಕಾದ ಎಲ್ಲ ಲೆಕ್ಕಾಚಾರ ತಗೊಂಡ್ರೆ ಕೂಡ ನಮಗೆ ಇನ್ನ ಸ್ವಲ್ಪ ಕಡಿಮೆ ಆದ್ರೆ ಕೂಡ ಸರ್ಕಾರ ಮನಸ್ಸು ಮಾಡಿದ್ರೆ ಇವತ್ತು ಎಣ್ಣೆ ಬೆಳೆಗೆ ನೀರು ಕೊಡಬಹುದು. ಅವಕಾಶಗಳು ಇದಾವ. ಅವಕಾಶಗಳಿದ್ರೆ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಉದ್ದೇಶ ಇಷ್ಟೇ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು. ಏನ್ರಿ 414 TMC ನೀರು ಇನ್ಫ್ಲೋ ಬಂದಿರುವಂತದ್ದು, ಸುಮಾರಾಗಿ 96 TMC ನೀರು ಬಳಕೆ ಮಾಡಿಕೊಂಡಾರ. 414ರಲ್ಲಿ ಎಷ್ಟು, ಎಲ್ಲಿ 96 TMC ಅಲ್ಲಿ ಅಷ್ಟೇ ಬಳಕೆ ಮಾಡಿಕೊಂಡಿದ್ದಾರ. ಇವತ್ತು 76 TMC storage ಇದೆ. ಇವತ್ತು ಇನ್ನ 241 TMC ನೀರು ಸುಮ್ಮನೆ ಬೇಕಾಬಿಟ್ಟಿ ನೀರು ಬಿಟ್ಬಿಟ್ರು, ನದಿಗೆ ನೀರು ಬಿಟ್ಬಿಟ್ರು. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರವನ್ನು ಯಾವತ್ತು ನಾವು ನೋಡ್ಲಿಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ ನಮ್ಮ ಭಾಗಕ್ಕೆ ಅಂದ್ರೆಗಿನ ಇಷ್ಟು ನಿರ್ಲಕ್ಷ್ಯ ಏನು ನಿಮಗೆ ಬೇಕಾಗಿತ್ತ? ಇವತ್ತು ನಮ್ಮ ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡಬೇಕಾಗಿತ್ತ ನಮ್ಮೆಲ್ಲರಿಗೂ ಕೂಡ ಇವತ್ತು. ಹೌದ್ರಿ, ನೀವು 2.5 ವರ್ಷಗಳಿಂದ ಏನ್ ಮಾಡಿದ್ರಿ ನೀವು ಜಲಸಂಪನ್ಮೂಲ ಮಂತ್ರಿಗಳು? 2.5 ವರ್ಷ ಆಯ್ತ್ರಿ ನೀವು ಮಂತ್ರಿಗಳಾಗಿ, DCM ಅವರಾಗಿ.
ಯಾವ ರಾಜ್ಯದಲ್ಲಿದ್ದಂತ ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ದೀರಿ ತಾವು? ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ದೀರಿ? ಎಷ್ಟು ರೈತರಿಗೆ ಜನರಿಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿದಿರಿ? ಇವತ್ತು ಎಷ್ಟು ಅಣೆಕಟ್ಟೆಗಳನ್ನ ಗುಣಮಟ್ಟ ಇದಾವೆ ಇಲ್ಲ ಅಂತ ಪರಿಶೀಲನೆಯನ್ನು ಮಾಡಿದಿರಿ ತಾವೆಲ್ಲರೂ ಕೂಡ ಸೇರ್ಕೊಂಡು? ಇವತ್ತಿನ ತನಕ ಆಗಿದೆ. ಯಾವ ಅಣೆಕಟ್ಟಿಗೆ ಹೋಗಿದಿ, ಅಲ್ಲಿದ್ದಂತ ರೈತರ ಪರಿಸ್ಥಿತಿಯನ್ನು, ಅಣೆಕಟ್ಟಿದ ಸ್ಥಿತಿಗತಿಗಳೇನು? ಅಲ್ರಿ, ನಾವು ಅನೇಕ ಸರ್ಕಾರಗಳನ್ನು ನೋಡ್ತಿದ್ವಿ. ನೋಡಿದಂತ ಟೈಮಲ್ಲಿ ಇವತ್ತು ನಮಗೆ ಮೇಂಟೆನೆನ್ಸ್ ಅಂತ ಹೇಳಿ ಕೊಡ್ತಾ ಇದ್ರಣ್ಣ. ನಮ್ಮ ಅಣೆಕಟ್ಟೆಗಳು ರಿಪೇರಿ ಮೇಂಟೆನೆನ್ಸ್ ಸಲುವಾಗಿ ಎಷ್ಟು ಕೊಡ್ತಿದ್ರಣ್ಣ? 120 ಕೋಟಿ, 130 ಕೋಟಿ ಕೊಡ್ತಿದ್ರಣ್ಣ. ಇವತ್ತು 1 ಕೋಟಿ ರೂಪಾಯಿ ಐತ್ರಿ. ಇಷ್ಟೊಂದು ನಿರ್ಲಕ್ಷ್ಯನ? 1 ಕೋಟಿ ರೂಪಾಯಿ ಇದೆ ಇವತ್ತು. ಅಲ್ರಿ, 1 ಕೋಟಿ ರೂಪಾಯಿ ಇದ್ದಂತವ್ರು ಅದೇನು ಇವತ್ತು 19ನೇ ಗೇಟ್ ಇವತ್ತೇನು ಇವತ್ತು ಎಲ್ಲಾ ಗೇಟ್ಗಳು ದುರಸ್ತಿ ಮಾಡಬೇಕು, ಎಷ್ಟು ಆಗುತ್ತೆ ರೀ? ಎಲ್ಲ ಕಲ್ತರ 52 ಕೋಟಿ ಅಣ್ಣ. ಅಣ್ಣ ಈ ಸಹಿತ 52 ಕೋಟಿ ಅಣ್ಣ. ಅಲ್ರಿ, 52 ಕೋಟಿ ಕೊಡಕ್ಕಾಗಲ್ಲಣ್ಣ ಇವ್ರಿಗೆ. 52 ಕೋಟಿಯಲ್ಲಿ ಅವ್ರು ಹೋಗಿ ಹೇಳ್ತಾರ, ಅವ್ರು ಯಾರಿಗೊಬ್ರಿಗೆ ಟೆಂಡರ್ ಕೊಟ್ಟಾರ. ಆ ಟೆಂಡರ್ ಕೊಟ್ಟಂತವ್ರು ಏನ್ ಹೇಳ್ತಾರ, ಹಾರ್ಡ್ವೇರ್ ಅನ್ನಂತ ಕಂಪನಿ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ. ಅಲ್ರಿ, ರೊಕ್ಕನೇ ಬಿಡುಗಡೆ ಮಾಡಿ ಅವನು ಹೆಂಗ್ ಮಾಡ್ತಾನ? ಬಹುಶಃ ಅವನು ಹೇಳುತ್ತ ಪ್ರಕಾರ ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗ್ಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ ಇವತ್ತು, ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದಾರೆ, ಮುಂದಿನ ದಿನಗಳ 15ನೇ ತಾರೀಕಿನ ನಾಳೆ ಇಲ್ಲಿಂದ ನಾಡಿದ್ದು ನಾಡಿದ್ದು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲು ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು 15ನೇ ತಾರೀಕು ತಗೋತೀವಿ ಅನ್ನಂತ ಮಾತನ್ನು ಹೇಳಿದಾರ. ಇವತ್ತು 14ನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, ICC meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಒಂದು ಕಡೆ ಹೇಳ್ತಾರ ಅವರು, ಇಲ್ಲ ಬೇಸಿಗೆಗೆ ನಾವು ನೀರು ಕೊಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ಪಷ್ಟನೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಎಂತ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು, ಅದರಲ್ಲಿ ರಾಜ್ಯಾಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂತೇಳಿ ಹೋರಾಟ ಮಾಡಿಲ್ಲನ?
ಆ ಭಾಗದಲ್ಲಿ, ಕಾವೇರಿ ಭಾಗದಲ್ಲಿ ಮಾಡಿಲ್ಲನ? ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು, ನಾವು ಹೋರಾಟ ಮಾಡ್ತೀವಿ. ನಾಳೆ ಯಾವೊಬ್ಬ ರೈತ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ.
ಆಡಿಯೋ ಬರಕತ್ತೈತೆ. ಸರ್, ಫೇಸ್ಬುಕ್ದಾಗ ಆಡಿಯೋ ಬರ್ತೈತೆ.
ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ.
ಫೇಸ್ಬುಕ್.
ಅಷ್ಟು ಬೇಗ ನಾವು ಸುಮ್ಮನೆ ಬಿಟ್ಕೊಡಕ್ಕಾಗಲ್ಲ. ಅವತ್ತಿನ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ನಿಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನೋ ಹೋರಾಟವನ್ನು ಮಾಡ್ತೀರಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು, ನಾವೆಂದು ಬಿಟ್ಕೊಡಕ್ಕಾಗುತ್ತೆ? ಅದಕ್ಕೋಸ್ಕರವಾಗಿ ಎಂತ ಪರಿಸ್ಥಿತಿನೇ ಆಗ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನ್ ತೀರ್ಮಾನವನ್ನು ತಗೊಂತಾರ ನಾವು ಕೂಡ ಕಾಯ್ತೀವಿ. ಯಾಕಂದ್ರೆ ಮನೆ ಕಬ್ಬು ಬೆಳೆಗಾರರು ಅವರು ಹೋರಾಟ ಮಾಡುವಂತ ಟೈಮಲ್ಲಿ ಹೋಗಿ ಅವ್ರು ಎಲ್ಲಾ ರೀತಿಯಲ್ಲಿ ಕೂಡ ಜಸ್ಟಿಸ್ ಅಂದ್ರೆ ನ್ಯಾಯವನ್ನು ಕೊಡ್ಸಂತ ಕೆಲಸ ಮಾಡಿದಾರ. ಅದಕ್ಕೋಸ್ಕರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಕೂಡ ನಾವೆಲ್ಲರೂ ಹಿರಿಯರೆಲ್ಲರೂ ಕೂಡ ಮಾತಾಡಿದ್ವಿ. ಅಣ್ಣವರು ಎಂತ ಪರಿಸ್ಥಿತಿಯಲ್ಲಿ ಕೂಡ ಈ ಭಾಗದಲ್ಲಿದ್ದಂತ ನಾವೆಲ್ಲರೂ ಕೂಡ ನಿಮ್ಮ ಜೊತೆಲಿ ಇದೀವಿ. ನಾವ್ ಎಂತ ಪರಿಸ್ಥಿತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಇದೀವಿ. ದಯವಿಟ್ಟು ತಾವು ಮುಂದಕ್ಕೆ ಬರ್ಬೇಕು. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಇವತ್ತು, TB dam ಇದೆ ನಮಗೆ, ಇದೆ ಅನ್ನೋದಕ್ಕೆ ಒಂದೇ ಬಿಟ್ಟರೆ ನಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ಆ ಪೂರ್ಣ ಪ್ರಮಾಣದಲ್ಲಿ ಅನುಕೂಲ ಆಗ್ತಾ ಇಲ್ಲ. ಪ್ರತಿಯೊಬ್ಬ ರೈತರು ಹೇಳ್ತಾ ಬಿಜೆಪಿ ಇದ್ದಂತ ಟೈಮಲ್ಲಿ ಚಲೋ ಆಗುತ್ತೆ, ಮಳೆ ಆಗಿದೆ ಇವತ್ತು, ಬೆಳೆ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡುವಂತ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರುವಂತ ಕೆಲಸ ಮಾಡ್ತೀವಿ. ಅಲ್ರಿ ಸ್ವಾಮಿ, ನಿಮ್ದು ಸರ್ಕಾರ ಬಂದಂತ ಟೈಮಲ್ಲಿ 2.5 ವರ್ಷಗಳಾಯ್ತು ರೀ ಉಪಮುಖ್ಯಮಂತ್ರಿಗಳೇ. ನೀವು ನಿಮ್ಗೆ ಸಂಬಂಧಪಟ್ಟಿರುವಂತ ಮಂತ್ರಿಗಳಾಗಿ ನೀವು 2.5 ವರ್ಷಗಳ ಕಾಲ ಏನ ಆ ಕುರ್ಚಿಯನ್ನು ಕೆಡವಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು, ಏನು ಮಾಡಿದ್ರಿ ಹೇಳ್ರಿ ಸ್ವಾಮಿ? ನಾನು ಮುಖ್ಯಮಂತ್ರಿ ಆಗಬೇಕನ್ನೋದು ಬಿಟ್ರೆ ಏನು ಕೂಡ ಮಾಡಿಲ್ಲ ರೀ. ಅಲ್ಲಿ ಒಂದು ಕಡೆ ನಮ್ಮ ಭಾಗದಲ್ಲಿದ್ದಂತ ರೈತ ಇವತ್ತು ಎಲ್ಲಿ ಹೋದ್ರೆ ಕೂಡ ನಿಮ್ಮನ್ನ ಇವತ್ತು ಎಲ್ಲರೂ ಚೀಟಿಯನ್ನು ಅನ್ನೋದು ಬಿಟ್ಟರೆ ಯಾವುದು ಇಲ್ಲ. ಅದಕ್ಕೋಸ್ಕರವಾಗಿ ಎಂತ ಪರಿಸ್ಥಿತಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಇದ್ರ ಬಗ್ಗೆ ತೀವ್ರವಾಗಿ ಇವತ್ತು ರೈತರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮೆಲ್ಲರೂ ಹೋರಾಟ, ಎರಡನೇ ಬೆಳೆಗೆ ನೀರು ಕೊಡಬೇಕು ಅನ್ನೋಂಥದ್ದು ಕೂಡ ಒತ್ತಾಯವನ್ನು ಮಾಡ್ತೀವಿ. ಹೋರಾಟವನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮುಂದಕ್ಕೆ ಏನ್ ತೀರ್ಮಾನವನ್ನು ತಗೋಬೇಕನ್ನಂತ ಕೆಲಸ ಕೂಡ ನಾವು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಈ ಭಾಗದಲ್ಲಿ ಒಂದು ಕಡೆ ನಮ್ಮ ರೈಟ್ ಬ್ಯಾಂಕ್ ಅಲ್ಲಿ, ಲೆಫ್ಟ್ ಬ್ಯಾಂಕ್ ಅಲ್ಲಿ ಅಂದ್ರೆ ನಮ್ಮ ಲೆಫ್ಟ್ ಬ್ಯಾಂಕ್ ಅಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೆದಿದ್ದಾರೆ ಇವತ್ತು. ಆ ಮೆಕ್ಕೆಜೋಳ ಮಳೆ ಆಧಾರಿತ ಮತ್ತೆ ಇದರಿಂದಲ್ಲ, ಮಳೆ ಆಧಾರಿತ ಮೇಲೆ ನಮ್ಮ ಭಾಗದಲ್ಲಿ ಮೆಕ್ಕೆಜೋಳ Koppala ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿ ಇವತ್ತು ಮೆಕ್ಕೆಜೋಳ ಬೆಳೆದಿದ್ದಾರೆ.
ಬಳ್ಳಾರಿಯಲ್ಲಿ ಕೂಡ ಇವತ್ತು ಮೆಕ್ಕೆಜೋಳ ಭಾಗದಲ್ಲಿ ಜಾಸ್ತಿ ಬೆಳೆದಿದ್ದಾರೆ. ಇವತ್ತು ಬೆಳೆದಂತ ಟೈಮಲ್ಲಿ ಸುಮಾರಾಗಿ
ಸರ್ ಈಗ ಸರ್ ಈಗ ಮೆಕ್ಕೆಜೋಳ.
ಸರ್, ಈಗಾಗಲೇ ಕೂಡ್ಲಿಗಿಯಲ್ಲಿ ಮೊನ್ನೆ DK Shivakumar ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್, ಎರಡನೇ ಬೆಳೆ ನೀರು ಕೊಡ್ಲಿಕ್ಕಾಗಲ್ಲ, ಇದರಲ್ಲಿ ಬಿಜೆಪಿ ರಾಜಕಾರಣವನ್ನ ಮಾಡ್ತಾ ಇದೆ ಅಂತ ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್.
ನಾನು ದಯವಿಟ್ಟು ನಾನು ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್.
ನಾವು ಎರಡನೇ ಬೆಳೆ ಕೂಡ ನೀರು ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು ಸರ್.
ನಮಗೆ ಇವತ್ತು ಮೆಕ್ಕೆಜೋಳ ಏನು ಇವತ್ತು ಜಾಸ್ತಿ Koppala ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಬೆಳೆದಾರೋ, ನಮ್ಮ ಭಾಗದಲ್ಲಿ ಎಲ್ಲ ಕೂಡ ಏನು ಮಳೆ ಆಧಾರಿತ ಮೇಲೆ ಏನು ಬೆಳೆದಾರೋ, ಆ ಮಳೆ ಆಧಾರಿತ ಮೇಲೆ ಬೆಳೆದಂತಹ ಮೆಕ್ಕೆಜೋಳಕ್ಕೆ ಇವತ್ತು ಕೇಂದ್ರ ಸರ್ಕಾರ 2400 ರೂಪಾಯಿ ಕೊಟ್ಟಿದೆ, ಬೆಂಬಲ ಬೆಲೆ ಫಿಕ್ಸ್ ಮಾಡಿದೆ. ಆದ್ರೆ ಮಾರ್ಕೆಟ್ ರೇಟ್ ಇವತ್ತು ಏನಿದೆ? 1600 ಇದೆ. ಇವತ್ತು 1600 ಇದ್ರೆ ರೈತರಿಗೆ ಎಷ್ಟು ನುಕ್ಸಾನ ಆಗುತ್ತೆ? ಹತ್ತತ್ರ 800 ರೂಪಾಯಿ ನುಕ್ಸಾನ ಆಗುತ್ತೆ. ಆದಷ್ಟು ಬೇಗನೆ ಈ ಸರ್ಕಾರಕ್ಕೆ ರೈತರ ಪರವಾಗಿ ಕಳಕಳಿ ಇದ್ರಿಗಿನ ನಮ್ಮ ಭಾಗದಲ್ಲಿದ್ದಂತ ಜನರಿಗೆ ಈ 371 ಆರ್ಟಿಕಲ್ ಅಂತಾರೆ ನೋಡ್ರಿ, ಈ 371 ಆರ್ಟಿಕಲ್ ಅಂತ ಹೇಳ್ತಾರೆ ನೋಡ್ರಿ, ನಮ್ಮ ಅತ್ಯಂತ ಹಿಂದುಳಿದಂತ ತಾಲೂಕ್ ಅಂತ ಹೇಳ್ತೀವಿ ನೋಡ್ರಿ, ಆ ಅತ್ಯಂತ ಹಿಂದುಳಿದಂತ ತಾಲೂಕಿಗೆ ಗೌರವ ಇದು. ಯಾಕಂದ್ರೆ ಅತ್ಯಂತ ಹಿಂದುಳಿದಂತ ತಾಲೂಕಿನಲ್ಲಿ ನಿರ್ಲಕ್ಷ್ಯ ಆಗಿದೆ ಆಗ್ಲಿ, ಇವತ್ತು ಈ ಸರ್ಕಾರ ಬಂದು ಕೂಡ ಅನೇಕ ನಿರ್ಲಕ್ಷ್ಯ ಮಾಡಿದೆ. ಆದಷ್ಟು ಬೇಗನೆ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕನ್ನಂತ ಒತ್ತಾಯವನ್ನು ಕೂಡ ಮಾಡ್ತೀನಿ. ಅದೇ ರೀತಿಯಲ್ಲಿ ಕೂಡ ಇವತ್ತು ಆ ಭಾಗದಲ್ಲಿ ಬಳ್ಳಾರಿ ಜಿಲ್ಲೆ ಭಾಗದಲ್ಲಿ, Koppala ಜಿಲ್ಲೆ ಭಾಗದಲ್ಲಿ ಬಹಳಷ್ಟು ಭತ್ತವನ್ನು ಕೂಡ ಬೆಳೀತಾ ಇದ್ದಾರೆ. ರಾಯಚೂರು ಭಾಗದಲ್ಲಿ ಕೂಡ ಭತ್ತವನ್ನು ಬೆಳೆಯುವಂತ ಕೆಲಸ ಆಗ್ತಾ ಇದೆ. ಆ ಭತ್ತಕ್ಕೆ ಕೂಡ ಇವತ್ತು ಖರೀದಿ ಕೇಂದ್ರಗಳು ಪ್ರಾರಂಭ ಆಗಬೇಕು, ಜೊತೆಲಿ ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡುವಂತ ಕೆಲಸ ಆಗಬೇಕು. ಆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಖರೀದಿ ಕೇಂದ್ರಗಳು ಕಾಟಾಚಾರಕ್ಕೆ ಸುಮ್ಮನೆ ತಕೊಂಡು ಕುಂತಾರಾಗ್ಲಿ, ಯಾವುದು ಕೂಡ ಏನು ವ್ಯವಹಾರಗಳು ಆಗ್ತಾ ಇಲ್ಲ. ಹಂಗಾಗಿ ಈ ಭಾಗದಲ್ಲಿ ಬಹಳಷ್ಟು vijayanagara ಜಿಲ್ಲೆಯಲ್ಲಿ ಕೂಡ ಅಲ್ಲಿ ಬಾಳೆ ಅನ್ನಂಥದ್ದು ಏನು ಬಾಳೆಕಾಯಿಯನ್ನು ಜಾಸ್ತಿ ಬೆಳೀತಾ ಇದ್ದಾರೋ ಸಾಕಷ್ಟು ಜನರಿಗೆ ಇವತ್ತು ಎಲ್ಲ ಕೂಡ ನುಕ್ಸಾನ ಆಗಿಬಿಟ್ಟಿದ್ದಾರೆ ಇವತ್ತು. ಅದೇ ರೀತಿಯಲ್ಲಿ ಉಳ್ಳಾಗಡ್ಡೆ, ಈರುಳ್ಳಿ ಕೂಡ ನುಕ್ಸಾನ ಆಗಿಬಿಟ್ಟಿದೆ ಇವತ್ತು. ಮೆಣಸಿನಕಾಯಿ ಅಂತೂ ಸಂಪೂರ್ಣವಾಗಿ ಇವತ್ತು ಮೆಣಸಿನಕಾಯಿ ಅನ್ನುವಂಥದ್ದು ನಮಗೆ ಅವತ್ತಿನ ಸಂದರ್ಭದಲ್ಲಿ ಸುಮಾರು 2-3 ಸಾವಿರ ಕೋಟಿ ನುಕ್ಸಾನ ಆಯ್ತು ಕಳೆದ 2 ವರ್ಷದ ಕಡೆ. ಇವತ್ತು ಕೂಡ ಇವತ್ತು ನಮ್ಮ ಮೆಣಸಿನಕಾಯಿ ಬೆಳೆದಂತವರಿಗೆ ಯಾವುದೇ ಏನೂ ಇಲ್ಲ, ಸುಮಾರು ಇವತ್ತು ಕೂಡ ನುಕ್ಸಾನದ ಪರಿಸ್ಥಿತಿಯಲ್ಲಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಕೂಡ ಮಾಡುವಂತ ಕೆಲಸ ಮಾಡಬೇಕು ಅನ್ನೋಂತಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ನಾಳೆ ಸೇರಿದ ನಂತರ ನಾವು ಒಂದು ತೀರ್ಮಾನಕ್ಕೂ ಕೂಡ ಬರಂತ ಕೆಲಸ ಮಾಡ್ತೀವಿ. ನಾಳೆ ಏನು ತೀರ್ಮಾನ ತಗೊಂತಾರ ನೋಡ್ತೀವಿ ನಾವು. ಉಪಮುಖ್ಯಮಂತ್ರಿಗಳೇ, ಜಿಲ್ಲಾ ಮಂತ್ರಿಗಳೇ, ಬಳ್ಳಾರಿ ಜಿಲ್ಲಾ ಮಂತ್ರಿಗಳು, vijayanagara ಜಿಲ್ಲಾ ಮಂತ್ರಿಗಳು, Koppala ಜಿಲ್ಲಾ ಮಂತ್ರಿಗಳು, ರಾಯಚೂರು ಜಿಲ್ಲಾ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ನೀವು ತೀರ್ಮಾನವನ್ನು ತಗೋಬೇಕು. ನಮ್ಮ ನಮ್ಮ ಪ್ರದೇಶಕ್ಕೋಸ್ಕರವಾಗಿ, ನಮ್ಮ ರೈತರ ಸಲುವಾಗಿ ಇವತ್ತು ಎರಡನೇ ಬೆಳೆಗೆ ನೀರು ಕೊಡ್ಲೇಬೇಕು. ನಮ್ಮ ರಕ್ತನಾಗ್ಲಿ ಅರಸುವಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡ್ಲೇಬೇಕು. ಹೆಂಗ ಕೊಡಲ್ಲ ಅಂತ ಹೇಳ್ತೀರಿ? ಯಾರು ತಪ್ಪಿದು? ನಿಮ್ಮ ತಪ್ಪು. 15 ತಿಂಗಳಿಂದ ನೀವು ಮಾಡಿದಂತ ತಪ್ಪಿಗೆ ನಾವು ಹೊಣೆನ? ನಾವು ಹೊಣೆಗಾರಲ್ಲ. ನಾವು ನೀನು ಕರೆಕ್ಟ್ ಸಮಯಕ್ಕೆ ಬಂದಂತ ಟೈಮಿಗೆ, ಕನ್ನಡ ರಿಪೋರ್ಟ್ ಕೊಟ್ಟಂತ ಟೈಮಿಗೆ ನೀನು ಪ್ರಾರಂಭ ಮಾಡಿದ್ರೆ ಇವತ್ತು ಮುಕ್ತಾಯ ಆಗಬೇಕಾಯ್ತು. ಇದರಲ್ಲಿ ನೀವು 52 ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ರಿ. ನೀವು 52 ಕೋಟಿ ರೂಪಾಯಿ ಕೊಟ್ಟಿದ್ರೆ ಇವತ್ತು ಕೆಲಸ ಆಗ್ತಿತ್ತು. ನೀವು 52 ಕೋಟಿ ರೂಪಾಯಿ ಹೊಡೆದಿದ್ರೆ ಅಂದ್ರೆ ನೇರವಾಗಿ ಆರೋಪಣೆ ಮಾಡ್ತೀನಿ ನಾನು, ನೇರವಾಗಿ ಆರೋಪಣೆ ಮಾಡ್ತೀನಿ ನಿಮ್ಮ ಮೇಲೆ. 52 ಕೋಟಿ ರೂಪಾಯಿ ನೀವು ಅವ್ಯವಹಾರ ಮಾಡಿದಿರಿ, ಭ್ರಷ್ಟಾಚಾರ ಮಾಡಿದಿರಿ. ನಿಮಗೇನನ್ನ ನಮ್ಮ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕ ಬಗ್ಗೆ, ಹೈದರಾಬಾದ್ ಕರ್ನಾಟಕದ ಬಗ್ಗೆ ನಿಮ್ಗೇನ ವಿಶೇಷವಾದಂತ ಗೌರವ ಇದ್ರಿ ನೀವು ರಾತ್ರಿ ಹಗಲು ಮಾಡಿ ಆ ಗೇಟ್ಗಳನ್ನು ಪೂರ್ಣ ಮಾಡ್ಬೇಕು. 15 ತಿಂಗಳು ಬೇಕಾ ನಿಮಗೆ? ಕನ್ನಯ್ಯವ್ರು ಹೇಳ್ತಾರೆ 3 ತಿಂಗಳೊಳಗಡೆ ಮುಗಿಸ್ತೀನಿ ಅಂತೇಳಿ. ಕೇಳಿ, ನಾನು ಹೇಳ್ತಾ ಇಲ್ಲ ಅಂತ ಏನಣ್ಣ, ನಾವು ಹೇಳ್ತಾ ಇಲ್ಲ, ಕನ್ನಯ್ಯವ್ರು ಹೇಳ್ತಾರೆ 3 ತಿಂಗಳೊಳಗಡೆ ಮಾಡ್ತೀನಿ ಅಂತೇಳಿ. 3 ತಿಂಗಳೊಳಗಡೆ ಮಾಡಿಲ್ಲ ಅಂದ್ರೆ ನಮ್ ತಪ್ಪು ಅಂತೀರಿ. ಅವ್ರು ಹೇಳ್ತಾರೆ DK Shivakumar ಏನೋ ಇಲ್ಲ ಕೊಡಲ್ಲ ಅಂತ ಹೇಳಿ. ಅವ್ರ ತಾತ್ವ ಆಸ್ತಿ ಏನ್ರಿ? ಅವ್ರು ಹೇಳ್ದಂತೇನ್ರಿ ಹಿಟ್ಲರ್ ರಾಜಕಾರಣ ಏನ್ರಿ? ಈ ಫಿಡಲ್ ಸಿಸ್ಟಮ್ ಏನ್ರಿ? ಅವ್ರು ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ನೋಕೆ ನಾವು ಕೈ ಕಟ್ಕೊಂಡು ಕೊಡ್ಬೇಕಾಗುತ್ತೆ. ಡ್ಯಾಮ್ ಅಲ್ಲಿ ಜಿಗಿತೀವಿ ನಾವು, ಆತ್ಮಹತ್ಯೆ ಮಾಡ್ಕೊಂತೀವಿ. ಹೆಂಗಾಗುತ್ತೆ ರೀ ಕೊಡಲ್ಲ ಅಂದ್ರೆ? ಈಗ ಅದೇ ರೀತಿ ಬೇರೆ ಕಡೆ ಇದ್ದಂತ ರೈತರು ಹೋರಾಟ ಮಾಡಿದ್ರೆ ಯಾವ ರೀತಿಯಲ್ಲಿ ಕಿಮ್ಮತ್ತು ಕೊಡ್ತೀರಿ? ನಮ್ಮ ಭಾಗದಲ್ಲಿ ಇದ್ದಂತ ರೈತರು ಹೋರಾಟ ಮಾಡಿದ್ರೆ ಯಾವ್ದೇ ಕಿಮ್ಮತ್ತಿಲ್ಲಲ್ಲ. ಏನ್ ಮಾಡಿದಿರ 15 ತಿಂಗಳ ಕಾಲ? ಅದಕ್ಕೆ ಯಾರು ಉತ್ತರ ಕೊಡಲ್ಲ. ಹಂಗಾಗಿ ನಮ್ಮ ಹಿರಿಯರಾದಂತ ವಿರೂಪಾಕ್ಷಪ್ಪಣ್ಣವರು ಇನ್ನ ಸ್ವಲ್ಪ ವಿವರಣೆ ಕೊಡುತ್ತೆ.
ಸರ್ ಈಗ ಅವರು ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್, ಎರಡನೇ ಬೆಳೆನ ಇಂಪಾರ್ಟೆಂಟ್ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ಅವರು.
ಅಣ್ಣ, ನಮ್ಗೆ ಕೈ ಮುಗಿತೀವಣ್ಣ, ನಾವು ನಮಗೆ ಡ್ಯಾಮ್ ಇಂಪಾರ್ಟೆಂಟು ಅಂದ್ರೆ ಜೊತೆಲಿ ರೈತರು ಕೂಡ ಇಂಪಾರ್ಟೆಂಟು, ನಮಗೆ ಎರಡನೇ ಬೆಳೆಗೆ ನೀರು ಇಂಪಾರ್ಟೆಂಟು. ನಮಗೆ ಮಾಡಬೇಕಾದಂತ ಕೆಲಸ ಸರಿಯಾಗಿ ಮಾಡಿದ್ರೆ ಇವತ್ತು ಎಷ್ಟಣ್ಣ 52 ಕೋಟಿ ಅಣ್ಣ, ಎಷ್ಟಣ್ಣ ನೀನು ಸಾವಿರಾರು ಕೋಟಿ ರೂಪಾಯಿ ನಮ್ಮ ಬಿಜೆಪಿ ಇದ್ದಂತ ಟೈಮ್ ನೀರಾವರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಿದ್ವಣ್ಣ. 58 ಕೋಟಿ ಏನ ಒಂದು ನಿಮಿಷದಲ್ಲಿ ಕೊಡ್ಬೋದು
ಸರ್ ಈಗ ಲಾಸ್ಟ್ ಟೈಮು ಸಭೆ ನಡೆಸಿದಾಗ DK Shivakumar ಅವರು ಅಲ್ಲಿ ಸದನದಲ್ಲಿ ಚರ್ಚೆ ಆದಾಗ ನೀವು ಕೂಡ ಬಹಳಷ್ಟು ಜನ ಅಲ್ಲಿ ಇದ್ರಿ. ಎರಡನೇ ಬೆಳೆಗೆ ನೀರು ಕೊಡೋಕ್ಕಾಗಲ್ಲ, ಡ್ಯಾಮ್ ಸೇಫ್ಟಿ ಅಂದಾಗ ಕೂಡ ನಿಮ್ಮಲ್ಲಿ ಕೂಡ ಕೆಲವು ಜನರು ಅವತ್ತು ಒಪ್ಪಿಕೊಂಡ್ರು ಸರ್.
ಅಣ್ಣ.
ಅದನ್ನ ಅದು ಒಪ್ಪಿಕೊಂಡು
ಅಣ್ಣ ಬಿಡೋಣ
ಆದರ್ಶಗಳು ಒಪ್ಕೊಂಡಿದ್ದಾರೆ, ಜನಾರ್ದನ್ ರೆಡ್ಡಿ ಅವರು ಕೂಡ ಸಂದರ್ಭದಲ್ಲಿದ್ದರು.
ಯಾಕೆ ಒಪ್ಪಿಕೊಂಡ್ರ ಅಂತ ಅರ್ಥ ಆಗ್ಲಿಲ್ಲ ಸರ್. ಅಲ್ಲ, ಜನಾರ್ದನ್ ರೆಡ್ಡಿ ಅವರಿದ್ರು, ಎಲ್ಲರಿದ್ರು, ಅವತ್ತು ಯಾಕೆ ಚರ್ಚೆಯಲ್ಲಿ ನೀವು ಅದನ್ನ ಒಪ್ಕೊಂಡ್ರಿ ಅಂತ ಸರ್.
ಜನಾರ್ದನ್ ರೆಡ್ಡಿ ಅವರು ಸದನ ಚರ್ಚೆಯಲ್ಲಿದ್ದರು ಸರ್, ಆ ಚರ್ಚೆಯಲ್ಲಿದ್ದರು.
ಸರ್ ಒಂಚೂರು ಕೊಟ್ಬಿಡ್ರಿ ಸರ್, ಸರ್ ಒಂಚೂರು ಕೊಟ್ಬಿಡ್ರಿ, ಅದಕ್ಕೆ ಉತ್ತರ ಕೊಡ್ಲಿ.
ಮಾತಾಡ್ತಾರೆ, ಇವ್ರಿಗೂ ಉತ್ತರ ಕೊಟ್ಬಿಡ್ತಾರೆ.
ಯಾವ ಸರ್ ಬರ್ದು
ಬರ್ತಾವ್ರು.
ಇಲ್ಲ, ನಾನು ಹೇಳೋದಿಷ್ಟೇ, ಸರ್ಕಾರ ಮನಸ್ಸು ಮಾಡಿದರೆ ಇವತ್ತು ಕೂಡ ಬೇಸಿಗೆ ಬೆಳೆಗೆ ನೀರು ಕೊಡಬಹುದು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ. ಇದುವರೆಗೂ ಕೂಡ 80 TMC ನೀರು ತುಂಗಭದ್ರಾ ಜಲಾಶಯದಲ್ಲಿ ಉಳ್ಕೊಂಡು ಬಂದಿರತಕ್ಕಂಥದ್ದು. ಈಗಾಗಲೇ ರಾಮುಲು ಸಾಹೇಬರು ಹೇಳಿದಂತೆ ಈ ವರ್ಷ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ, ಇನ್ಫ್ಲೋ ಜಾಸ್ತಿ ಆಗಿರೋದ್ರಿಂದ, ನೀರಿನ ಶೇಖರಣೆ ಕಂಟಿನ್ಯೂ ಆಗಿ ಒಂದೇ ಅಳತೆ ಇರೋದ್ರಿಂದ ನಮಗೆ ಬೇಸಿಗೆ ನೀರು ಕೊಡಲಿಕ್ಕೆ ಸಾಧ್ಯತೆ ಇತ್ತು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಈಗಾಗಲೇ ನೀವೆಲ್ಲರೂ ಹೇಳಿದಂತೆ, ಪತ್ರಿಕಾ ಮಾಧ್ಯಮದವರು ಪ್ರಶ್ನೆ ಮಾಡಿದಂತೆ DK Shivakumar ಅವರಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು ಅಥವಾ ಇಂದಿನ ICC ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ Koppala ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ಬೋದು, ಅವ್ರ ಹೇಳಿಕೆಗಳೇನಿದಾವೆ ಅಂತಂದರೆ ಒಟ್ಟಾರೆಯಾಗಿ ಬೇಸಿಗೆ ಬೆಳೆಗೆ ನೀರು ಕೊಡಬಾರ್ದು ಅನ್ನುವಂಥ ಮನಸ್ಥಿತಿಯನ್ನು ಮೊದಲೇ ಅವರು ತೀರ್ಮಾನ ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ನಮಗೇನು ಅನಿಸ್ತದೆ ಅಂದರೆ, ಈ ವರ್ಷ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಭತ್ತ ಹಾನಿಯಾಗಿದೆ, ಉಳಿದ ಎಲ್ಲ ಬೆಳೆಗಳು ಕೂಡ ಹಾನಿಗೊಳಗಾಗಿರ್ತಕ್ಕಂಥದ್ದು. ಇವತ್ತು ರೈತರಿಗೆ ಯಾರಿಗೂ ಕೂಡ ಲಾಭ ಬರುವಂಥ ಪರಿಸ್ಥಿತಿ ಇರಲಾರದ ಸಂದರ್ಭದಲ್ಲಿ, ನೀರಿನ ಶೇಖರಣೆ ಇರುವಂಥ ಈ ಸಂದರ್ಭದಲ್ಲಿ ಬೇಸಿಗೆ ಬೆಳೆಗೆ ನೀರು ಕೊಟ್ಟಿದ್ದೇ ಆದರೆ ರೈತರಿಗೆ ಒಂದಿಷ್ಟು ಅನುಕೂಲ ಆಗ್ಬೋದು, ಲಾಭ ಆಗ್ಬೋದು ಅನ್ನುವಂಥದ್ದು ನಮ್ಮ ಒತ್ತಾಯ ಮತ್ತು ರೈತರ ಒತ್ತಾಯನೂ ಕೂಡ ಹೌದು. ಈಗಾಗಲೇ ನಾವು ಸಿಂಧನೂರಿನಲ್ಲಿ ಇದೇ ತಿಂಗಳ 2ನೇ ತಾರೀಕು ಸಭೆ ಮಾಡಿ ಪ್ರೆಸ್ ಮೀಟ್ ಮಾಡಿ ನಾವು ಅಲ್ಲೊಂದು ತೀರ್ಮಾನ ತೆಗೆದುಕೊಂಡು DK Shivakumar ಅವರನ್ನು ಭೇಟಿ ಆಗಬೇಕು ಅಂತೇಳಿ ಹೋಗಿ ನಾವು 5ನೇ ತಾರೀಕು DK Shivakumar ಅವರನ್ನು ಕೂಡ ಭೇಟಿಯಾಗಿದ್ವಿ. ಭೇಟಿಯಾಗಿ ಇವತ್ತಿನ ನೀರಿನ ಪರಿಸ್ಥಿತಿ ಏನಿದೆ ಅದೆಲ್ಲ ವಿವರಣೆಯನ್ನು ಕೊಟ್ಟಿದ್ದೀವಿ. ಸುಮಾರು ನಮಗನಿಸ್ತದೆ ಡಿಸೆಂಬರ್ ಎಂಡಿಗೆ ಸುಮಾರು 20ರ ಮೇಲೆ TMC ನಮಗೆ ಉಳಿಬಹುದು, ಇನ್ಫ್ಲೋ ಜಾಸ್ತಿ ಬಂದರೆ ಇನ್ನೂ ಜಾಸ್ತಿ ಉಳಿಬಹುದು, ಅಥವಾ ಕಡಿಮೆ ಆದರೆ ಭದ್ರಾದಿಂದ 10-15 TMC ನೀರು ತಗೊಂಡು ಬೇಸಿಗೆ ಬೆಳೆಗೆ ನೀರು ಕೊಡಬಹುದು ಅನ್ನುವಂತಹದ್ದು ನಾವೆಲ್ಲರೂ ಕೂಡ DK Shivakumar ಜೊತೆಯಲ್ಲಿ ಚರ್ಚೆ ಮಾಡಿ ಬಂದಿರತಕ್ಕಂಥದ್ದು. ಅವತ್ತು ಅವರು DK Shivakumar ಅವರು ನಮಗೆ ಹೇಳಿರ್ತಕ್ಕಂಥದ್ದು, ಇಲ್ಲ, ನಾನು ನೀರಾವರಿ ತಜ್ಞರ ಜೊತೆ ಮಾತಾಡ್ತೇವೆ, ಎಲ್ಲ ಇಂಜಿನಿಯರ್ ಜೊತೆ ಮಾತಾಡ್ತೇವೆ, ICC ಸಭೆಯಲ್ಲಿ ತೀರ್ಮಾನ ತಗೊಂಡು ನಿಮಗೆ ತಿಳಿಸ್ತೇವೆ ಅಂತಕ್ಕಂಥ ಮಾತನ್ನು ನಮಗೆ ಅವತ್ತು ಹೇಳಿರ್ತಕ್ಕಂಥದ್ದು. ಹಾಗಾಗಿ ನಾವಿವತ್ತು ಇಲ್ಲಿ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥದ್ದು ಮತ್ತು ನಾಳೆ ಅವರ ICC ಸಭೆ ಆದ ನಂತರ ನಾವು ಬೆಂಗಳೂರಲ್ಲಿ ನಮ್ಮ BJP ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದು ಮುಂದಿನ ಹೋರಾಟದ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಇವತ್ತು ಹೇಳ್ತಾರೆ ಡ್ಯಾಮ್ ಮುಖ್ಯನೋ, ಡ್ಯಾಮ್ ಸೇಫ್ಟಿ ಮುಖ್ಯನೋ, ನಿಮಗೆ ನೀರು ಮುಖ್ಯನೋ ಅನ್ನುವಂಥದ್ದು. ಇದು ಹೊಸ ಘೋಷಣೆಯನ್ನ ಜನರು ಮೆಚ್ಚಿಸಲಿಕ್ಕೆ ಕಾಂಗ್ರೆಸ್ಸಿನ ಸರ್ಕಾರದವರು ಈ ಘೋಷಣೆಯನ್ನು ಮಾಡಿರುವಂಥದ್ದು.
ಡೈವರ್ಟ್ ಮಾಡಲಿಕ್ಕೆ, ಜನರ ಮನಸ್ಸನ್ನ, ರೈತರ ಮನಸ್ಸನ್ನ ಡೈವರ್ಟ್ ಮಾಡಲಿಕ್ಕೆ ಈ ಘೋಷಣೆ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು. ಡ್ಯಾಮಿನ ಭದ್ರತೆ ನಮಗೂ ಕೂಡ ಮುಖ್ಯ, ಮುಖ್ಯ ಅಲ್ಲ ಅಂತ ಪ್ರಶ್ನೆ ಅಲ್ಲ. ಒಂದು ಶಟರ್ಸು ಬಿದ್ದು ಹೋಗಿ ಒಂದು ವರ್ಷ 2-3 ತಿಂಗಳ ಆದರೂ ಕೂಡ ಒಂದು ಶಟರ್ಸ್ ಕೂಡಿಸ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಗೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್.